ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to Saru vlogs in Kannada. ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ವೀಡಿಯೋಸ್ನ ನೋಡ್ತಿದ್ದೀರೋ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ಬೆಳಗ್ಗೆ ತಿಂಡಿಗೋಸ್ಕರ ಅಂತ ನಾನು ಬಿಸಿಬೇಳೆಬಾತ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ಬಿಸಿಬೇಳೆಬಾತ್ ಮಾಡಿ ತುಂಬ ದಿನಗಳೇ ಆಗೋಯಿತು ಅಂತಲೇ ಹೇಳ್ಬೋದು. ನನ್ನ ಒಂದು ಪ್ರೆಗ್ನೆನ್ಸಿಲಿ ನಾನು ಇದನ್ನು ಮಾಡಿ ತಿಂದಿದ್ದೆ. ಸೊ ಅದಾದಮೇಲೆ ತುಂಬ ದಿನಗಳೇ ಆಗೋಯಿತು. ಆ್ಯಕ್ಚುಲಿ ನಾನು ಟಿಫನ್ ಮಾಡೋದೇ ಬಿಟ್ಬಿಟ್ಟಿದ್ದೆ. ಸೊ ಇವತ್ತು ತುಂಬ ದಿನ ಆದಮೇಲೆ ಕುಕ್ಕಿಂಗ್ನ ಮಾಡ್ತಾಯಿದ್ದೀನಿ. ಸೊ ಬಿಸಿಬೇಳೆಬಾತ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಟಿಫನ್ ಬಾಕ್ಸಿಗೂ ತೊಗೊಂಡು ಹೋಗಲಿಕ್ಕೆ ಲಂಚಿಗೆ ಮಧ್ಯಾಹ್ನಕ್ಕೆ ಚೆನ್ನಾಗಾಗತ್ತೆ ಅಂದ್ಬಿಟ್ಟು ಸೊ ಅಕ್ಕಿ ಮತ್ತು ಬೇಳೆನ ಚೆನ್ನಾಗಿ 2-3 ಸಲ ಚೆನ್ನಾಗಿ ವಾಶ್ ಮಾಡಿ ಇಟ್ಕೋಬೇಕು. ಅದಾದ ನಂತರ ಇದಕ್ಕೆ ಚೆನ್ನಾಗಿ ಹೆಚ್ಚಿರೋ ಬೀನ್ಸು, ನವಿಲುಕೋಸು, ಟೊಮ್ಯಾಟೊ ಮತ್ತು ರಾತ್ರಿನೇ ನೆನೆಸಿಟ್ಕೊಂಡಿರೋ ಬಟಾಣಿ ಕಾಳನ್ನ ಹಾಕ್ಕೋಬೇಕು. ಅದಾದಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಸ್ವಲ್ಪ ಉಪ್ಪು ಹಾಕಿ ಇದನ್ನು ನೀರು ಹಾಕಿ 3-4 ವಿಷಲ್ ಕೂಗಿಸ್ಕೋಬೇಕು ಒಲೆ ಮೇಲೆ. ಸೊ ಅಕ್ಕಿ ಮತ್ತು ಬೇಳೆ ತರಕಾರಿಗಳು ತುಂಬಾ ಸಾಫ್ಟಾಗಿ ಬೇಯಬೇಕು. ಸೊ ಚೆನ್ನಾಗಿ ಬಾಯ್ಲ್ ಆಗೋದ್ರಿಂದ ಇದು ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ನೀರನ್ನು ಆ್ಯಡ್ ಮಾಡಿ ವಿಸಲ್ ಬರಿಸ್ಲಿಕ್ಕೆ ಒಲೆ ಮೇಲೆ ಇಟ್ಕೊಳ್ಳೋಣ. ಅದಾದಮೇಲೆ ಒಗ್ಗರಣೆ ಹಾಕ್ಕೋತೀನಿ. ಸರುಸಿರಿ ಹುಟ್ಟಿದ ಮೇಲಂತೂ ನಾನು ಮಾರ್ನಿಂಗಲ್ಲಿ ಬೇಗ ಎದ್ದು ಟಿಫನ್ ಎಲ್ಲ ಮಾಡೋದೇ ತುಂಬ ಕಷ್ಟ ಆಗೋಗ್ಬಿಟ್ಟಿದೆ. ಯಾಕಂದರೆ ರಾತ್ರಿ ಎಲ್ಲ ಇಬ್ಬರು ನಿದ್ದೆನೇ ಮಾಡೋಕ್ಕೆ ಬಿಡೋದಿಲ್ಲ. ಸೊ ನಾನು ಎದ್ದು ಟಿಫನ್ ತಿಂಡಿ ಪ್ರಿಪೇರ್ ಮಾಡೋದೇ ತುಂಬ ಅಪರೂಪ. ಸೊ ಸುಮಾರು ದಿನ ಆದಮೇಲೆ ನಾನಿವತ್ತು ಅಡುಗೆ ಮಾಡ್ತಾಯಿದ್ದೀನಿ. ಸೊ ಚೆನ್ನಾಗಿ ಬೆಂದಿದ್ದಾಯಿತು. ತರಕಾರಿ ಮತ್ತು ಅಕ್ಕಿನ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆಗೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಒಗ್ಗರಣೆಗೆ ಬಂದುಬಿಟ್ಟು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಇದಕ್ಕೆ ಸಾಸಿವೆ ಮತ್ತು ಈರುಳ್ಳಿನ ಹಾಕಿ ಚೆನ್ನಾಗಿ ಬಾಡಿಸ್ಕೊಂಬಿಡಬೇಕು. ಈರುಳ್ಳಿ ಚೆನ್ನಾಗಿ ಬ್ರೌನ್ ಕಲರ್ ಆದಮೇಲೆ ಇದಕ್ಕೆ ಸ್ವಲ್ಪ ಖಾರಕ್ಕೆ ಖಾರದ ಪುಡಿ ಮತ್ತು ಬಿಸಿಬೇಳೆಬಾತ್ ಪೌಡರ್ನ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಅದಾದಮೇಲೆ ಇದಕ್ಕೆ ಅದಾದಮೇಲೆ ಇದಕ್ಕೆ ಸ್ವಲ್ಪ ಹುಣಸೆ ಹುಳಿನ ಆ್ಯಡ್ ಮಾಡ್ಕೊಬಿಡ್ತೀನಿ. ಸೊ ಅದರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಇದು ಇಷ್ಟೇ ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೊಂಬಿಟ್ರೆ ರೆಡಿಯಾಗಿ ಹೋಗುತ್ತೆ. ನಾನು ಸಿಂಪಲಾಗಿ ಮಾಡ್ಕೋತೀನಿ. ಅದಾದಮೇಲೆ ಬೆಂದಿರೋ ಅಕ್ಕಿ, ನಾವೇನು ತರಕಾರಿ ಮತ್ತು ಅಕ್ಕಿ ಬೇಳೆನೆಲ್ಲ ಬೇಯಿಸ್ಕೊಂಡಿದ್ವಲ್ಲ, ಹಾಕಿ ಮಿಕ್ಸ್ ಮಾಡಿದರೆ ರೆಡಿಯಾಗಿ ಹೋಗುತ್ತೆ. ಹಸ್ಬೆಂಡ್ ಡ್ಯೂಟಿಗೆ ರೆಡಿಯಾಗಿ ಹೋಗ್ತಾಯಿದ್ರು. ಹಾಗೆ ಪಾಪುನ ಜೋಕಾಲಿಲಿ ಮಲಗಿಸ್ತಾ ಇದ್ದಾರೆ ತೊಟ್ಲಲ್ಲಿ. ಸೊ ಅವರು ಇವಾಗ 9 ಗಂಟೆಗೆ ಹೊರಡ್ತಾರೆ ಟಿಫನ್ ಮುಗಿಸ್ಕೊಂಡು.
ಬೆಳಗ್ಗೆ ಎಲ್ಲರೂ ಬಿಸಿಬೇಳೆಬಾತ್ ತಿಂದು ಡ್ಯೂಟಿಗೆ ಹೊರಟಿದ್ದಾಯಿತು. ಇವಾಗ ಸ್ವಲ್ಪ ಸ್ವೀಟ್ ಪೊಂಗಲ್ ಮಾಡೋಣ ಅಂತ ಮಾಡ್ತಾಯಿದ್ವಿ. ಸೊ ನಿದ್ದೆ ಸರಿಯಾಗಿಲ್ಲ, ಮಲ್ಕೋಬೇಕು, ಫ್ರೆಶ್ ಅಪ್ ಆಗಿ ಮಲ್ಕೋಬೇಕು. ಸರಸಿರಿಗಿನ್ನೂ ಊಟ ತಿನ್ನಿಸಿಲ್ಲ, ತಿನ್ನಿಸ್ಬೇಕು ಇವಾಗ. ಇವಾಗ ಎದ್ದಿದ್ದಾರೆ, ಇಬ್ಬರು ಮಲ್ಕೊಂಡಿದ್ರು. ಸೊ ಮಗನೇ, ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರೋ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ನನ್ನ ನೆಕ್ಸ್ಟ್ ಇನ್ನೂ ಹೊಸ ಹೊಸ ವೀಡಿಯೋಸ್ನ ನೋಟಿಫಿಕೇಷನ್ಗಾಗಿ.
ಸ್ವೀಟ್ ಪೊಂಗಲ್ ರೆಡಿ ಆಯಿತು, ತಿಂದ್ವಿ. ಸೊ ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಹೇಗೆ ಮಾಡಿದ್ವಿ ಅಂತ ನಾನು ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ. ಸರು ಸಿರಿ ಬಿಡೋದೇ ಇಲ್ಲ ನನಗೆ.
ಹಾಂ ಹಾಂ. ಸೊ ಸರುಸಿರಿಗೆ ಊಟ ಮಾಡ್ಸೋಕ್ಕೆ ಅಂತ ಒಂದು ಪ್ರಾಡಕ್ಟ್ ತರಿಸಿದ್ದೀನಿ, ಇಲ್ಲಿ ನೆಕ್ಕಿಗೆ ಹಾಕ್ಲಿಕ್ಕೆ ಅಂತ. ಅವ್ರು ಊಟ ಮಾಡುವಾಗ ಬಟ್ಟೆನೆಲ್ಲ ಗಲೀಜು ಮಾಡ್ಕೋತಾರಲ್ಲ, ಅದಕ್ಕೋಸ್ಕರ ನಾನು ಈ ಪ್ರಾಡಕ್ಟ್ನ ತರಿಸಿದ್ದೀನಿ. ಈ ಥರ ಅವ್ರಿಗೆ ನೆಕ್ಕಿಗೆ ಈ ಥರ ಹ್ಯಾಂಗ್ ಮಾಡಿ ಊಟ ತಿನ್ನಿಸೋದು. ಅವ್ರು ಇವಾಗ ಊಟ ಮಾಡೋದು ಕಲಿತಿದಾರಲ್ವ, ಅದಕ್ಕೆ ಇದಕ್ಕೆ ಬಟನ್ ಕೂಡ ಕೊಟ್ಟಿರ್ತಾರೆ. ಈ ಥರ ಹ್ಯಾಂಗ್ ಮಾಡಿ ಈ ಬಟನ್ ಇಲ್ಲಿ ಲಾಕ್, ಈ ಥರ ಲಾಕ್ ಮಾಡ್ಬೋದು ಬ್ಯಾಕ್ ಸೈಡಿಂದ. ಸೊ ಇದು 4ರಿಂದ 100 ರುಪೀಸು ಮೀಶೋದಲ್ಲಿ ವರ್ತಿದೆ. ಕ್ಲಾತು ಕೂಡ ತುಂಬ ಚೆನ್ನಾಗಿದೆ, ವಾಷಬಲ್ ಕ್ಲಾತು, ಚೆನ್ನಾಗಿದೆ ಪ್ರಾಡಕ್ಟು. ನಾನು ಅವರಿಗೆ ಊಟ ತಿನ್ನಿಸುವಾಗ ಹಾಕ್ತೀನಲ್ಲ, ಆವಾಗ ತೋರಿಸ್ತೀನಿ ನಿಮಗೆ ಯಾವ ಥರ ಅಂತ. ಸೊ ನಿಮಗೂ ಕೂಡ ಹೆಲ್ಪ್ ಆಗ್ಬೋದೇನೋ ಅಂತ ಇದೊಂದು ಕ್ಲಿಪ್ಪಿಂಗ್ಸ್ ತೆಗೆದೆ. ಸೊ ತುಂಬಾ ಚೆನ್ನಾಗಿದೆ ಪ್ರಾಡಕ್ಟ್, ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. 100 ರುಪೀಸಲ್ಲಿ ಅದೊಂದು ಪ್ರಾಡಕ್ಟ್ ಚೆನ್ನಾಗಿದೆ, ಅದಕ್ಕೋಸ್ಕರ ತರಿಸಿದೆ. ಚೆನ್ನಾಗಿದೆ, ಅದನ್ನು ಯೂಸ್ ಮಾಡುವಾಗ ಗೊತ್ತಾಗುತ್ತೆ. ಸೊ ನಾನು ಸ್ವಲ್ಪ ತಲೆ ವಾಶ್ ಮಾಡಿದ್ದೆ, ಒಣಗಿಸ್ಬೇಕು.
ಬಿಸಿಲು ಬರೋ ಥರ ಆಗ್ತಿತ್ತು ಅಂತ ವಾಶ್ ಮಾಡಿದೆ, ಬಿಸಿಲೇ ಹೋಯಿತು. ಸೊ ತುಂಬಾ ಸಿಕ್ಕಾಗ್ತಾ ಇದೆ ತಲೆ, ಅದಕ್ಕೆ ವಾಶ್ ಮಾಡಿದೆ. ಬಿಸಿ ನೀರು ಬರ್ತಿತ್ತು, ಅದಕ್ಕೋಸ್ಕರ ಬಿಸಿಲೇ ಹೋಯಿತು. ಆದರೆ ಸೊ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರೋ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇದೆ. ಆ್ಯಕ್ಚುಲಿ ಹೇರ್ ಡ್ರೈಯರ್ ಇದೆ, ಬಟ್ ನಂಗೆ ಯೂಸ್ ಮಾಡಲಿಕ್ಕೆ ಅದು ಅಷ್ಟು ಗೊತ್ತಿಲ್ಲ. ನಂಗೆ ಭಯ ಆಗುತ್ತೆ ಅಂತಲೇ ಹೇಳ್ಬೋದು. ಹಸ್ಬೆಂಡ್ ಇದ್ದಿದ್ರೆ ಡ್ರೈ ಮಾಡಿಕೊಡ್ತಿದ್ರು. ಸೊ ಇವಾಗ ಗಾಳಿಲಿ ಹಂಗೆ ಹೊರಗಡೆನೆ ಒಣಗಿಸ್ಕೊತೀನಿ. ಮತ್ತು ಶೀತ ಮೊನ್ನೆ ಮೊನ್ನೆ ಹೋಗಿದೆ, ಮತ್ತೆ ಶೀತ ಆಗುತ್ತೆ ಅಂತ ಭಯ. ಅದಕ್ಕೋಸ್ಕರ ಸ್ವಲ್ಪ ನೀಟಾಗಿ ತಲೆ ಒಣಗಿಸ್ಕೋತೀನಿ. ವೆದರ್ ಹೇಳೋಕ್ಕೆ ಆಗಲ್ಲ, ಒಂದು ನಿಮಿಷ ಇರೋ ವೆದರ್ ಮತ್ತೆ ನೆಕ್ಸ್ಟ್ ಸೆಕೆಂಡಿಗೆ ಬದಲಾಗಿರುತ್ತೆ. ಫುಲ್ ಗಾಳಿ, ಥಂಡಿ ಗಾಳಿ ಬೀಸ್ತಾ ಇದೆ.
Green colour half.
ಹೌದು.
ये ಪಿಂಕ್.
9 ನವರಾತ್ರಿ.
ವೈಟ್.
ನನ್ನ ತಮ್ಮಂಗೆ ನವರಾತ್ರಿಲಿ 9 ದಿನ 9 ಕಲರ್ ವೇರ್ ಮಾಡೋಕ್ಕೆ ಶರ್ಟ್ ತಂದಿದ್ದಾರೆ ನೋಡಿ. ಸೊ 4 ಕಲರ್ಸ್ ಇದೆ ಅಲ್ಲ, ಉಳ್ದಿದ್ದು ಮನೇಲಿದೆ ಕಲರ್ಸು. ಇದು ಈ ಕಲರ್ಸ್ ಇರಲಿಲ್ಲ ಅವನ ಹತ್ರ, ಅದಕ್ಕೆ ತಗೊಂಡಿದ್ದಾನೆ. ಆಮೇಲೆ ಪ್ಯಾಂಟ್ಸ್, 3 ಪ್ಯಾಂಟ್ಸ್.
ಕಲರ್ ಸೀಸೆಯ.
ಶಿವಮೊಗ್ಗದವ್ರು ಯಾರಾದರೂ ಲೋಕಲೇಟ್ಸ್ ಆಗಿದ್ದರೆ ಚೌಕಿ ಡೌನಲ್ಲಿ ರಾಜ್ ಕಲೆಕ್ಷನ್ಸ್ ಅಂತ ಒಂದು ಮೆನ್ಸ್ ವೇರ್ ಶಾಪ್ ಇದೆ. ಸೊ ಒಳ್ಳೊಳ್ಳೆ ಕಲೆಕ್ಷನ್ಸು, ಶರ್ಟು, ಟೀ ಶರ್ಟು ಮತ್ತು ಜೀನ್ಸ್ ಪ್ಯಾಂಟ್ ಎಲ್ಲ ಚೆನ್ನಾಗಿ ಸಿಗ್ತವೆ ಅಫೋರ್ಡೆಬಲ್ ಪ್ರೈಸಲ್ಲಿ. ಸೊ ಶಿವಮೊಗ್ಗದವ್ರು ಯಾರಾದರೂ ಆಗಿದ್ದರೆ ಹೋಗಿ ಒನ್ಸ್ ವಿಸಿಟ್ ಮಾಡಿ. ಸೊ ಎಲ್ಲ ಒಳ್ಳೊಳ್ಳೆ ಕಲೆಕ್ಷನ್ಸು ಬಂದಿದ್ದಾವೆ ಇವಾಗ.
9 ಅಂಗಿಗೆ 3 ಬನೀನು.
ನವರಾತ್ರಿ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ ನನ್ನ ತಮ್ಮ ಈ ಸಲ. 9 ಕಲರ್ ಡ್ರೆಸ್ ವೇರ್ ಮಾಡಿಕೊಂಡು ಆಫೀಸಿಗೆ ಹೋಗ್ಬೇಕಂತ ಹೇಳಿದಾರಂತೆ. ಶರ್ಟು ಮತ್ತು ಪ್ಯಾಂಟ್ಸ್ ತಗೊಂಡಿದ್ದಾರೆ. ನೋಡೋಣ 9 ದಿನ ಯಾವ್ಯಾವ ಕಲರ್ ಹಾಕೊಂಡು ಹೋಗ್ತಾರೆ ಅಂತ. ಹಾಗೆ ನಮ್ಮ ಅಣ್ಣನ ಮಗಳು ಪೂರ್ವಿಕಾ ಸ್ಕೂಲಿಂದ ಬಂದು ಡ್ಯಾನ್ಸ್ ಮಾಡ್ತಾಯಿದ್ಲು. ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ತಗೊಂಡೆ. ಚಂದ ಡ್ಯಾನ್ಸ್ ಮಾಡ್ತಾಳೆ ಸ್ಕೂಲಲ್ಲೆಲ್ಲ ಫಂಕ್ಷನ್ ಇದ್ದಾಗಲೆಲ್ಲ. ಸೊ ಪ್ರೈಸ್ ಕೂಡ ಬಂದಿತ್ತು ಅವಳಿಗೆ, ಆ್ಯನ್ಯುವಲ್ ಡೇಗೆ ಪ್ರೈಸ್ ಕೊಟ್ಟಿದ್ದರು, ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ ಅಂದ್ಬಿಟ್ಟು. ಅದಾದಮೇಲೆ ಕ್ಲಾಸಿಗೆ ಫಸ್ಟ್ ಅಂದ್ಬಿಟ್ಟು ಪ್ರೈಸ್ ಕೊಟ್ಟಿದ್ದರು. ಇವಾಗ ಸೆಕೆಂಡ್ ಸ್ಟ್ಯಾಂಡರ್ಡ್ ಓದ್ತಾ ಇರೋದು.
ಚಾನಲ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
Hi friends.
Friends, ನಮ್ಮ ಪೂಪಿ ಚಾನಲ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ಜೋರಾಗಿ ಸ್ವಲ್ಪ.
ಹಾಯ್ ಫ್ರೆಂಡ್ಸ್, ನಮ್ಮ ಪೂಪಿ ಚಾನಲ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ ಆಯ್ತಾ? ಪೂರ್ವಿಕಾ ಹೇಳ್ತಾ ಇದ್ದಾರೆ. ಸರು, ನೀನು ಹೇಳಮ್ಮಿ, ಅಮ್ಮನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮಗ್ನೆ, ಇಲ್ಲಿ ಇಲ್ಲಿ ಇಲ್ಲಿ. ಏ ಜಾನ, ಏ ಜಾನ ಮಗ್ನೆ, ಜಾನ ಜಾನ. ಸರು ಪಾಪು ನೋಡಲ್ವಂತೆ.
ಪೂರ್ವಿಕಾ ಡ್ಯಾನ್ಸ್ ಮಾಡಿದ್ಲು ಅಂತ ಇವಾಗ ಇವಳು ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಸೊ ಅಕ್ಕನ ಹತ್ರ ಮಾಡಿಸ್ದೆ ಅಂತ ಇವಳು ಮಾಡ್ತಾ ಇದ್ದಾಳೆ ನೋಡಿ.
ಪ್ಯೂರ್ ಇದೆ ಇದು, ಪ್ಯೂರ್ ತಾಮ್ರ.
ಪ್ಲೇಟಲ್ಲಿ ಕೆಳಗಡೆ ಇಡೋದು.
ತೋರಿಸ್ತೀನಿ. ಚೆನ್ನಾಗಿದೆ ಇದು. ಇದು ಸೈಜ್ ಎಲ್ಲ ಕರೆಕ್ಟ್ ಐತಾ?
ಏನೋ ಹೆಸರು ಬೇರೆ ಹಾಕ್ಸಿದ್ಯಾ?
ಹಾ? ಈ ಬಾಲ್ ಸಿಕ್ಕಿರ್ತಕ್ಕ ಅದರಲ್ಲೇ ಇಡಬೇಕು ಅಂದ್ರು.
ಚೆನ್ನಾಗೈತೆ.
ಹೆಸರು ಹಾಕ್ಸಿದೀನಿ.
ಯಾರ್ದು?
ನಮ್ದೆ.
ಚೆನ್ನಾಗಿತ್ತು ಪ್ಲೇಟ್.
ಅದ್ರೊಳಗಡೆ ಇಡು.
ಪ್ಲೇಟ್ ಎಕ್ಸ್ಟ್ರಾ.
ಎಕ್ಸ್ಟ್ರಾ ಬೇರೆದು, ಅದೇ ಬೇರೆ, ಇದೇ ಬೇರೆ.
ಚೆನ್ನಾಗೈತೆ.
ಚೆನ್ನಾಯ್ತಾ?
ತಡಿ ತಡಿ.
ಸೊ ನೈಟು ಊಟಕ್ಕೆ ಅಂದ್ಬಿಟ್ಟು ಆಮ್ಲೆಟು ಮತ್ತು ಹಾಗಲಕಾಯಿ ಪಲ್ಯ ಮತ್ತು ರೈಸ್ ಸಾಂಬಾರು ಮಾಡಿದರು. ಸೊ ಊಟ ಮಾಡಬೇಕಿವಾಗ. ಸೊ ಹಾಗಲಕಾಯಿ ಪಲ್ಯ ಅಂತೂ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ಒಂದು ವ್ಲಾಗ್ ನಿಮಗೇನಾದರೂ ಇಷ್ಟ ಆಗಿದೆ, ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತು ಇನ್ನೊಂದು ಹೊಸ ವ್ಲಾಗ್ ಜೊತೆಗೆ ಸಿಗ್ತೀನಿ. Thank you for watching. Bye.